ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲ ಯಜಮಾನರುಗಳೇ, ಎಲ್ಲ ಯುವಕ ಮಿತ್ರರೇ, ಈ ಒಂದು ಸಭೆ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ನಾವು ಯಾವತ್ತೂ ವಾಲ್ಮೀಕಿ ಜಯಂತಿಯನ್ನು ಅವರಿಗೆ.
ವಾಲ್ಮೀಕಿ ಮಹಾತ್ಮನವರ ಪಾದಕ್ಕೆ ನಮಸ್ಕರಿಸುತ್ತಾ ನಮ್ಮ ಜನಾಂಗದ.
ಒಂದ್ ನಿಮಿಷ. ಮೂಲ ಉದ್ದೇಶವನ್ನ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಮಾಡ್ತಾ ಇದ್ದೀವಿ. ಹಾಗಾಗಿ ಅದಕ್ಕೆ ಬಂದಿದ್ದಾರೆ.
ಸನ್ಮಾನ್ಯ ಎಲ್ಲ ನಾಯಕ ಬಂಧುಗಳೇ, ಈ ಈ ದಿನ ನಮ್ಮ ಮಹರ್ಷಿ ವಾಲ್ಮೀಕಿ ಜಯಂತಿನ ನಾವು ಯಾವ ರೀತಿ ಉದ್ದೇ ಮೆರವಣಿಗೆ ಮಾಡಬೇಕು ಮತ್ತು ಅದರ ಉದ್ದೇಶ ಯಾವ ರೀತಿಯಿಂದ ನಾವು ಸಲಹೆ ಸಹಕಾರಗಳನ್ನ ತಗೋಬೇಕು. ಈ ನಮ್ಮ ವಾಲ್ಮೀಕಿ ಜಯಂತಿ ಒಳಗೆ ಎಲ್ಲರೂ ಬೇರೆ ಜನಾಂಗಗಳೆಲ್ಲ ಒಳ್ಳೆ ಒಗ್ಗಟ್ಟಾಗಿ ಮಾಡಿದ್ರು. ಅದೇ ರೀತಿ ನಮ್ಮ ಜನಾಂಗದಲ್ಲಿ ಪ್ರತಿಯೊಂದು ಹಳ್ಳಿಯಿಂದ ಗ್ರಾಮಗಳಿಂದ ಬಂದು ಈ ವಾಲ್ಮೀಕಿ ಜಯಂತಿನ ಉತ್ತಮವಾಗಿ ಒಳ್ಳೆ ರೀತಿ ನಡೆಸಬೇಕು ಅನ್ನೋ ರೀತಿಗೋಸ್ಕರ ಮುಂಚಿತವಾಗಿ ಈ ನಾವು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಅದರಿಂದ ನಿಮ್ಮ ಎಲ್ಲರ ಸಲಹೆಗಳ ಸಹಕಾರಗಳನ್ನ ಪಡ್ಕೊಂಡು ಪ್ರತಿಯೊಂದು ಗ್ರಾಮಕ್ಕೂ ನಾವು ಬಂದು ನಿಮ್ಮ ಸಲಹೆಗಳ ಮತ್ತು ತನ್ಮನದ ಸಹಾಯ ಪಡ್ಕೊಂಡು ಒಂದು ಗ್ರಾ ದೊಡ್ಡ ಬೃಹತ್ವಾಗಿ ಮಾಡಬೇಕು ಅಂತ ತಾವು ನಮ್ಮಲ್ಲಿ ಬಯಕೆ ಇದೆ. ಅದರಿಂದ ತಮ್ಮಗಳ ಸಹಕಾರನ ಕೊಡಬೇಕು ಅಂತ ತಮ್ಮ ಕೇಳ್ಕೊತಾ, ಹೀಗೆ ಇನ್ನು ತಮ್ಮ ಎಲ್ಲ ಬಂದಿರೋ ಗ್ರಾಮಸ್ಥರೆಲ್ಲವೇ ನಿಮ್ಮ ಮನದಲ್ಲಿ ಏನು ಇರ್ತದೆ ಅದನ್ನ ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಕನ್ನಡ. ವಾಲ್ಮೀಕಿ ಜಯಂತಿ ಸಾಂಕೇತಿಕವಾಗಿ ಪೂಜೆ ಮಾಡೋದು. ಈಗ ಈಗ ಸಭೆಯಲ್ಲಿ ಉದ್ದೇಶ ಇಷ್ಟೇ, ವಾಲ್ಮೀಕಿ ಜಯಂತಿ ನೆಕ್ಸ್ಟ್ ಮಂತ್ ಏಳನೇ ತಾರೀಕು ಬಿದ್ದಿರೋದ್ರಿಂದ ನಾವು ಏಳನೇ ತಾರೀಕು ಸಾಂಕೇತಿಕವಾಗಿ ಪೂಜೆ ಮಾಡೋದು ಗೌರ್ಮೆಂಟ್ ಇದರಲ್ಲಿ. ನೆಕ್ಸ್ಟು ನಾವು ಎಮ್ ಎಲ್ ಎ ಎಂ ಪಿ ಮಿನಿಸ್ಟರ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ ಆ ಡೇಟ್ನ ತಗೊಂಡು ಅದ್ದೂರಿಯಾಗಿ ನಾವು ವಾಲ್ಮೀಕಿ ಜಯಂತಿನ ಬೇರೆ ಜನಾಂಗದವ್ರು ಮಾಡಿದ್ರು ಸೈಲೆಂಟಾಗಿ. ಆ ರೀತಿ ನಾವು ಒಂದು ಪ್ರತಿಯೊಂದು ಗ್ರಾಮಕ್ಕೂ ಒಂದು ಹೋಬಳಿಗೆ ಎರಡು ದಿವಸ ನಾವು ಟೂರ್ ಮಾಡ್ತೀವಿ. ನಮ್ಮ ಕಮಿಟಿಯವರೆಲ್ಲರೂ ಎರಡು ದಿವಸ ನಾವು ಟೂರ್ ಮಾಡಿ ಒಂದು ಗ್ರಾಮದಲ್ಲಿ ಒಂದು ಗಂಟೆ ಕೂತ್ಕೊಂಡು ಚರ್ಚೆ ಮಾಡಿ ಹಿಂದೆ ಆಗಿರೋಂಥ ಘಟನೆಗಳನ್ನ ಮರೆತು ಮುಂದೆ ಈ ಸರಿ ಬೆಣ್ಣೆಪಲ್ಲಿ ಯಾವುದೇ ರೀತಿ ಆ ರೀತಿ ಆಗಬಾರ್ದು, ಇನ್ನು ಮರುಕಳಿಸ್ಬಾರ್ದು, ನಮ್ಮ ಜನಾಂಗ ಮುಂದೆ ಎಚ್ಚೆತ್ಕೊಂಡು ಒಳ್ಳೆ ರೀತಿಯಲ್ಲಿ ನಾವು ವಾಲ್ಮೀಕಿ ಜಯಂತಿ ಮಾಡೋಣ ಅಂತ ಪ್ರತಿ ಗ್ರಾಮಕ್ಕೂ ಬರ್ತೀವಿ. ದಯವಿಟ್ಟು ಅದನ್ನ ಸಹಕಾರ ಕೊಟ್ಟು ಅದನ್ನ ಮಾಡೋಕ್ಕೆ ಅವಕಾಶ ಕೊಡಿ. ಒಂದು ಡೇಟ್ನ ಫಿಕ್ಸ್ ಮಾಡ್ತೀವಿ. ಎಮ್ ಎಲ್ ಎ ಎಂ ಪಿಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಅಲ್ಲೇ ಒಳ್ಳೆ ಒಂದು ಅವಕಾಶ ಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಮತ್ತೆ ನಾವೆಲ್ಲರೂ ಕೂಡ ಜನಾಂಗದವರು ಅದ್ದೂರಿಯಾಗಿ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡು ಈ ಸಂಘದವರು ಒಂದು ಪ್ರೈವೇಟಾಗಿ ಮಾಡಬೇಕು ಅಂತಿದ್ದಾರೆ. ಜಯಂತಿ ಕೊಟ್ಟಿರೋ ಉದ್ದೇಶ ಅವತ್ತು ರಜಾ ಕೊಟ್ಟಿರಿ, ರಜದ ದಿನ ಮಾಡಿದ್ರೆ ಸರ್ಕಾರಿ ಪ್ರೋಟೋಕಾಲ್ ಪ್ರಕಾರ ಮಾಡಿ, ಇಲ್ಲ ನಾವು ಇನ್ನೊಂದು ದಿನ ತಗೊಂಡು ಮಾಡ್ತೀವಿ ಅನ್ನೋದಾದರೆ ಪಕ್ಷಾತೀತವಾಗಿ ಎಲ್ಲ ಲೀಡರ್ಗಳನ್ನು ಕರೀರಿ, ಎಲ್ಲರೂ ಈಗ ಜಾರಕಿಹೊಳಿ ಅವರು ಕರೀರಿ, ರಾಮಣ್ಣವರು ಕರೀರಿ, ಎಕ್ಸ್ ಎಮ್ ಎಲ್ ಅವರು ಕರೀರಿ, ಎಮ್ ಎಲ್ ಅವರು ಕರೀರಿ. ಎಲ್ಲ ಪಕ್ಷದವರು ಬಂದಾಗ ನಮಗೊಂದು ಹೆಮ್ಮೆ, ಒಂದು ಚೆನ್ನಾಗಾಗುತ್ತೆ ಕಾರ್ಯಕ್ರಮ. ನೋಡಿದವ್ರಿಗೂ ಕೂಡ ಮುಟ್ಟು ನೋಡ್ಕೊಂಡಂಗೆ ಆಗುತ್ತೆ. ಬೇರೆಯವರು ಬೇರೆ ಜನಾಂಗದವರು ಕೂಡ ಹೌದಪ್ಪ ಇವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಚರ್ಚೆ ಆಗುತ್ತೆ, ಏನೇ ಆಗಲಿ ಅವರ ಒಂದು ಒಗ್ಗಟ್ಟನ್ನು ತೋರಿಸ್ತಾರೆ ಅನ್ನಂಗಾಗುತ್ತೆ. ಅದರಿಂದ ಸಂಯಮವಾಗಿ ಯಾರನ್ನೂ ಕೂಡ ಕಡೆಗಣಿಸದೆ ಪಕ್ಷಾತೀತವಾಗಿ ತಗೊಳ್ಳೋದೇ ಆದರೆ ನಾವು ಒಳ್ಳೆ ಜನ ಬರ್ತಾರೆ. ನಾವು ಲೀಡರ್ಗಳು ಮನಸ್ಸು ಮಾಡಬೇಕು. ಪಕ್ಷಾತೀತ ನಾವು ಚಳಿ ಬಿಟ್ಟು ಪಕ್ಷ ಬಿಟ್ಟು ನಾವು ಜನಾಂಗ ಅನ್ನೋದು ಬರಬೇಕು ನಿಮಗೆ, ಆಗ ಮಾತ್ರ ಸಾಧ್ಯ. ನೀವು ಮನಸ್ಸಲ್ಲಿ ಒಂದು ಇಟ್ಕೊಂಡು, ನಾವು ಮನಸ್ಸಲ್ಲಿ ಏನೋ ಇಟ್ಕೊಂಡು ತಿರ್ಗಾ ಏನೋ ನಾಟಕ ಆಡೋಕೆ ಮಾಡಿದ್ರೆ ಅದು ಯುದ್ಧ ಮಾಡೋನ್ನ ನಾಟಕ ಆಡೋನ್ನ ಎದುರಿಸಂಗಾಗತ್ತೆ, ಅದಾಗಲ್ಲ. ಅದರಿಂದ ಕಾಯ ವಾಚ ಈಗಾಗಲೇ ನಮ್ಮ ಶ್ರೀಕಂಠ ನಾಯಕರು ಹೇಳಿದ್ದಾರೆ, ನಮ್ಮ ಎಮ್ ಎಲ್ ಅವರು ಎಲ್ಲ ಸಪೋರ್ಟು ಮಾಡ್ತಾರೆ ಮಾಡ್ತಾರೆ. ಯಾಕಂದ್ರೆ ನಾವು ಯಾವ ಜಯಂತಿ ಮಾಡಿದ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಮಾಡಿದ್ರು ಕೂಡ ಎಸ್ ಸಿ ಮಾಳಪ್ಪನವ್ರು ಇರ್ಬೋದು, ಶ್ರೀನಿವಾಸ ಪ್ರಸಾದ್ ಅವರು ಅದ್ದೂರಿಯಾಗೆಲ್ಲ ಮಾಡಿದ್ದಾರೆ, ಅದೇ ಥರ ಮಾಡಿಕೊಡ್ತಾರೆ. ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡಿ, ಇವತ್ತು ನಾವು ಬರಲ್ಲ ಅಂತಿಲ್ಲ, ಪಕ್ಷಾತೀತವಾಗಿ ನಾವು ಕೂಡ ಬರ್ತೀವಿ. ಯಾಕಂದ್ರೆ ಸರ್ಕಾರಿ ಕಾರ್ಯಕ್ರಮ, ಜನಾಂಗೀಯ ಕಾರ್ಯಕ್ರಮ ಅಂದರೆ ನಾವು ಕೂಡ ಕೈ ಕಳೆದಂಗೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ನನ್ನ ಸಲಹೆಯನ್ನು ನೀಡಿದ್ದೀನಿ. ಇದರಲ್ಲಿ ತಪ್ಪಿದ್ರೆ ಕ್ಷಮಿಸಿ, ಆದರೆ ಯಾರನ್ನೂ ಕೂಡ ಕಡೆಗಣಿಸಬೇಡಿ, ಎಲ್ಲರನ್ನೂ ಕೂಡ ಕ ಮಾಡಿದ್ರೆ ಒಂದು ಒಳ್ಳೆಯದು ಅಂತ ನನ್ನ ಒಂದು ಸಲಹೆ.